ಗುರುಪೂರ್ಣಿಮೆ ಮಹಾಸಂಚಿಕೆ ಬರ್ತಿದೆ. ಇಲ್ಲಿ ಯಾರು ಮಾಡದ ಒಂದು ಸಾಹಸವನ್ನ ಮಾಡಕ್ಕೆ ಹೊರಟಿದ್ದಾನಂತೆ ರಾಮಾಚಾರ್ಯ. ಎಸ್ ಹೌದು, ಅಲ್ಲಿ ಒಂದು ಕಾಡಿಗೆ ಹೋಗಿ ಏನೋ ಒಂದು ತಗೊಂಡ್ಬರ್ಬೇಕಾಗುತ್ತೆ ದೇವರಿಗೆ ಪೂಜೆನ ಮಾಡುವ ಅಷ್ಟೊತ್ತಿಗೆ. ಸೊ ಅಲ್ಲಿ ತಗೊಂಡ್ಬರ್ಲಿಲ್ಲ ಅಂದ್ರೆ ರಾಮಾಚಾರಿಗೆ ಒಂದು ರೀತಿಯಲ್ಲಿ ಅಂದ್ರೆ ಅಲ್ಲಿ ಆರ್ಡರ್ ಅನ್ನ ಹಾಕಿರ್ತಾರೆ, ಚಾಲೆಂಜ್ ಅನ್ನ ಮಾಡಿರ್ತಾರೆ ದೇವಸ್ಥಾನದಲ್ಲಿ. ಸೊ ಹೀಗಾಗಿ ರಾಮಾಚಾರಿ ಆ ಕಾಡಿಗೆ ಹೋಗ್ತಾ ಇರ್ತಾನೆ. ಇಲ್ಲಿ ಕಡೆಯಿಂದ ಚಾರು ಕಂಪ್ಲೀಟ್ ಆಗಿ ಗಾಬರಿಗೊಂಡಿದ್ದಾಳೆ, ಏನಾದ್ರೂ ಒಂದು ಅನಾಹುತ ಆಗುತ್ತೆ ಅಂತ ದೇವರ ಮೊರೆ ಹೋಗಿದ್ದಾಳೆ, ಪ್ರಾರ್ಥನೆ ಮಾಡ್ತಿದ್ದಾಳೆ. ಸೊ ಅದೇ ರೀತಿ ಇದೀಗ ವೈಶಾಖ ನೋಡಿ ಹೊಸ ಪ್ಲಾನ್ ಹಾಕೊಂಡಿದ್ದಾಳೆ ರಾಮಾಚಾರ್ಯ ಒಂದು ಕಥೆಯನ್ನ ಮುಗಿಸೋಕೆ. ಅದೇ ರೀತಿ ರೌಡಿ ಕೂಡ ಎಂಟ್ರಿ ಆಗೋಯ್ತು. ಏನೋ ಒಂದು ರಸವನ್ನ ಒಂದು ಆಯುಧವನ್ನ ಕೂಡ ಇಟ್ಕೊಂಡು ಜೋರಾಗಿ ಒಂದು ಬಿಲ್ಲು ಬಾಣದಿಂದ ಬಿಡೋಕೆ ಮುಂದಾಗಿದ್ದಾನೆ. ಸೊ ಹಾಗಾದ್ರೆ ನಿಜಕ್ಕೂ ಕೂಡ ರಾಮಾಚಾರ್ಯ ಒಂದು ಪ್ರಾಣವನ್ನ ತೆಗೆದು ಬಿಡ್ತಾನೆ ರೌಡಿ. ರಾಮಾಚಾರ್ಯ ಒಂದು ಪ್ರಾಣ ಹೋಗುತ್ತಾ, ಏನಾಗುತ್ತೆ ಕತೆ ಅಂತ ಕಾದು ನೋಡ್ಬೇಕಿದೆ. ಬಹಳಷ್ಟು ಟ್ವಿಸ್ಟ್ ಒಂದು ಗಂಟೆಗಳ ಕಾಲ ಇವತ್ತು ಅಂದ್ರೆ ಭಾನುವಾರ ಆಗಿರುವಂತಹ ಕಾರಣ ಒಂದು ಗಂಟೆ ಮಹಾ ಸಂಚಿಕೆ ಬರ್ತಾ ಇದೆ. ಒಂದು ಗಂಟೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಕಾದು ನೋಡ್ಬೇಕು. ತುಂಬಾನೇ ಡಿಫ್ರೆಂಟ್ ಆಗಿ ಆರು ಮೂವತ್ತಕ್ಕೆ ಒಂದು ಧಾರಾವಾಹಿ ಸ್ಟಾರ್ಟ್ ಆಗೋದು ಇವತ್ತು. ಸೊ ಹೀಗಾಗಿ ತುಂಬಾನೇ ಕುತೂಹಲ ಅಂತ ಹೇಳ್ಬೋದು ನೋಡಕ್ಕೆ ಏನಾಗುತ್ತೆ, ಯಾವ ರೀತಿ ರಾಮಾಚಾರಿ ಎಸ್ಕೇಪ್ ಆಗ್ತಾನೆ, ಅಕಸ್ಮಾತ್ ಏನಾದ್ರು ರೌಡಿನ ರಾಮಾಚಾರಿ ನೋಡ್ತಾನ, ರಾಮಾಚಾರಿ ಕೈಯಲ್ಲಿ ರೌಡಿಗಳ ಸಿಕ್ಕಿ ಬೀಳ್ತಾರ, ಫೈಟಿಂಗ್ ಆಗುತ್ತಾ, ಅಥವಾ ರಾಮಾಚಾರಿ ಪ್ರಾಣವೇ ಹೋಗ್ಬಿಡುತ್ತಾ, ಆತನಿಗೆ ಏನಾದ್ರು ಹುಷಾರ್ ತಪ್ಪುತ್ತಾ, ಏನಾಗುತ್ತೆ, ಕೆಳಗಡೆ ಬೀಳ್ತಾನ, ಕುಸಿಯುತ್ತಾನ, ಕಾದು ನೋಡ್ಬೇಕಿದೆ. ನೀವು ಕೂಡ ನೋಡ್ತಾ ಇದ್ರೆ ನಿಮ್ಗೂ ಕೂಡ ಎಷ್ಟು ಆಗ್ತಿದೆ ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡೋದನ್ನ ಮರಿಬಿಡಿ.